Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ 2022-23ನೇ ಸಾಲಿನಲ್ಲಿ ಏನು ಹೊಸದಾಗಿ ಜಾಯ್ನ್ ಆಗಿರ್ತಾರೆ GPT ಬ್ಯಾಚಲ್ಲಿರ್ತಕ್ಕಂಥ ಒಂದು ಶಿಕ್ಷಕರು, ಸೊ ಅವರಿಗೆ ಒಂದು ಬುನಾದಿ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಸೊ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಈ ಬುನಾದಿ ತರಬೇತಿ ಇರುತ್ತೆ. ಸೊ ಏನೆಲ್ಲ ಇದೆ ಅಂತೇಳಿ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ click on the bell icon for the latest notifications ಅಂತ ಹೇಳ್ತಾ ಕಂಟಿನ್ಯೂ ಮಾಡೋಣ. ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕ 10 ದಿನಗಳ ಇಂಡಕ್ಷನ್ ತರಬೇತಿಯನ್ನು ಸೊ ಇಟ್ಕೊಳ್ತಾ ಇದ್ದಾರೆ ಈ ಕೆಳಕಂಡ 12 ಜಿಲ್ಲೆಗಳಲ್ಲಿ ಮೊದಲ ಹಂತದಲ್ಲಿ. ಸೊ 12 ಜಿಲ್ಲೆಯವರಿಗೆ ವಿಷಯವಾರು ಇಟ್ಕೊಳ್ತಾ ಇದ್ದಾರೆ. ವಸತಿ ರಹಿತ ತರಬೇತಿ ಅಂತ ಹೇಳ್ತಾ ಇದ್ದಾರೆ. ಮೊದಲ ಹಂತದಲ್ಲಿ 5 ದಿನ, ಎರಡನೇ ಹಂತದಲ್ಲಿ 5 ದಿನ ಈ 12 ಜಿಲ್ಲೆಗಳಿಗೆ. ಅಂದರೆ ಒಬ್ಬ ಶಿಕ್ಷಕರಂದರೆ ಅವರಿಗೆ 5 ದಿನಗಳ ಬುನಾದಿ ತರಬೇತಿ ಇರುತ್ತೆ. ಎಲ್ಲೆಲ್ಲಿ ಇರುತ್ತೆ ಅಂತಂದರೆ ಆಯಾ ನಿಮ್ಮ ಒಂದು ತಾಲೂಕು ಇರುತ್ತಲ್ಲ, ಆ ತಾಲೂಕು ಪ್ಲೇಸಲ್ಲಿ ಇರುತ್ತೆ. ಅದನ್ನು ಕೊಟ್ಟಿರ್ತಾರೆ, ನೋಡೋಣ. ಮೊದಲಿಗೆ ಎಲ್ಲ ಹೈದರಾಬಾದ್ ಕರ್ನಾಟಕ ಕವರ್ ಮಾಡಿದ್ದಾರೆ. ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಚಾಮರಾಜನಗರ, ಮಂಡ್ಯ, ರಾಮನಗರ. ಮೊದಲೇ ಬ್ಯಾಚ್ 4ನೇ ತಾರೀಕು ಮಾರ್ಚಿಂದ 8ನೇ ತಾರೀಕು ಮಾರ್ಚ್ವರೆಗೂ ಇರುತ್ತೆ. ನೆಕ್ಸ್ಟು 11 ಮಾರ್ಚಿಂದ 15 ಮಾರ್ಚ್ ಇರುತ್ತೆ. ಓಕೆ, ಸೊ ಆ ಜಿಲ್ಲೆಯಲ್ಲಿ 50ರಷ್ಟು ಶಿಕ್ಷಕರನ್ನು ತೆಗೆದುಕೊಂಡು ಮಾಡ್ತಾರೆ ಒಂದೊಂದು ಬ್ಯಾಚಲ್ಲಿ. ಓಕೆ, ಸೊ ಪ್ರತಿ ಬ್ಯಾಚ್ಗೆ ಒಬ್ಬ ನೋಡಲ್ ಅಧಿಕಾರಿ ಇರ್ತಾರೆ ಅಬ್ವಿಯಸ್ಲಿ. ಜಿಲ್ಲೆಯ ಅಗತ್ಯಕ್ಕೆ ಅನುಗುಣವಾಗಿ ತಾಲೂಕುಗಳಿಂದ ತರಬೇತಿ ಕೇಂದ್ರಕ್ಕೆ ವಾಹನ ವ್ಯವಸ್ಥೆಯನ್ನು, ಊಟ ಮತ್ತು ತರಬೇತಿ ಸಾಮಗ್ರಿಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ನೋಡ್ಕೊಳ್ತಾರೆ. ಓಕೆ, ಸೊ ಇಲ್ಲಿ ಒಟ್ಟಿನಲ್ಲಿ 4ನೇ ತಾರೀಕು ಮಾರ್ಚಿಂದ ಇದು ಸ್ಟಾರ್ಟ್ ಆಗುತ್ತೆ. ಸೊ ಹುಡುಗರಿಗೆ ಎಕ್ಸಾಮ್ಸ್ಗಳು ಹತ್ತಿರ ಬಂದಿದ್ದಾವೆ. ಸೊ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅದನ್ನೆಲ್ಲ ತರಬೇತಿಯ ಜೊತೆ ಜೊತೆಗೇ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ತಮ್ಮ ಕೆಲಸವನ್ನು ಕರೆಕ್ಟಾಗಿ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತಾ ಭಾವಿಸ್ತಾ ಇದ್ದೀವಿ. ಓಕೆ, ಸೊ ಇಷ್ಟು ಹೇಳ್ತಾ ಮಾಹಿತಿನ ಮುಗಿಸ್ತಿದ್ದೇನೆ. ಮತ್ತೇನಾದರೂ ಇಂಪಾರ್ಟೆಂಟ್ ಅಪ್ಡೇಟ್ ಇದ್ದರೆ ನಿಮ್ಮ ಮುಂದೆ ಬರ್ತೇನೆ. ಸೊ ಇದು ತಾಲೂಕು ಪ್ಲೇಸಲ್ಲಿ ಇರುತ್ತೆ, ನೆನ್ಪಿಟ್ಕೊಳ್ರಿ. ನಿಮ್ಮ ಡಿಸ್ಟಿಕ್ ಏನಾದರೂ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿರೋದಾಗೆ ಮಂಡ್ಯ ತೊಗೊಳೋಣ. ಓಕೆ, ಸೊ ಮಂಡ್ಯದಲ್ಲಿ ಯಾವುದೋ ಒಂದು ತಾಲೂಕಲ್ಲಿ ನೀವು ಆ ತಾಲೂಕಿಗೆ ಸಂಬಂಧಪಟ್ಟ ಒಂದು ಸ್ಕೂಲನ್ನು ತೆಗೆದುಕೊಂಡ್ರಿ ಅಂದರೆ ಆ ತಾಲೂಕು ಪ್ಲೇಸಲ್ಲಿ ಈ ಬುನಾದಿ ತರಬೇತಿ ಇರುತ್ತೆ. ಓಕೆನಾ, ಡಿಸ್ಟಿಕ್ ಪ್ಲೇಸಲ್ಲಿ ಇರೋದಿಲ್ಲ. ಓಕೆ, ಸೊ ಇಷ್ಟಾಗಿರುತ್ತೆ ಈ ಮಾಹಿತಿ. ಸೊ ಇದಕ್ಕೆ ತಕ್ಕಂಗೆ ERP, CRP ಅವರೆಲ್ಲ ಆಲ್ರೆಡಿ ಟ್ರೈನಿಂಗ್ ತೆಗೆದುಕೊಂಡು ಬಂದಿದ್ದಾರೆ ಎರಡು ಪ್ಲೇಸಲ್ಲಿ. ಒಂದು ಗುಲ್ಬರ್ಗಾದಲ್ಲಿ ತೆಗೆದುಕೊಂಡಿದ್ದಾರೆ, ಇನ್ನೊಂದು ಮಂಡ್ಯದಲ್ಲಿ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇದು ಗುಲ್ಬರ್ಗ ಮತ್ತು ಮಂಡ್ಯಕ್ಕೆ ಸಂಬಂಧಪಟ್ಟ, ಗುಲ್ಬರ್ಗ ಮಂಡ್ಯ ಎರಡೂ ಇದೆ ನೋಡಿ ಇಲ್ಲಿ. ಓಕೆ, ಮಂಡ್ಯ ರೀಜನ್, ಗುಲ್ಬರ್ಗ ರೀಜನ್ ಎರಡು ಕವರ್ ಆಗಿರುತ್ತೆ. ಓಕೆನಾ, ಸೊ ಉಳಿದ ರೀಜನ್ ಆಮೇಲೆ ಅಪ್ಡೇಟ್ ಕೊಡ್ತಾರೆ. ಸೊ ಮತ್ತೆ ಏನಾದರೂ ಮಾಹಿತಿ ಇದ್ದರೆ ನಿಮ್ಮ ಮುಂದೆ ಬರ್ತೀನಿ. ಟೇಕ್ ಕೇರ್, ಧನ್ಯವಾದಗಳಂತ ಹೇಳ್ತಾ. So take care, stay tuned to Mahithi Duniya channel. Thank you.